ಜೋರು ಮಳೆ ಬರುವಾಗ ಈ ರೀತಿಯ ಒಂದು ಒಣ ಸಿಗಡಿಯ ಪುಡಿ ಪುಡಿ ಚಟ್ನಿ ಮಾಡಿ ಬಿಸಿ ಬಿಸಿ ಗಂಜಿ ಜೊತೆ ತಿಂದರೆ ಹೊಟ್ಟೆ ತುಂಬ ಊಟ ಅಂತೂ ಗ್ಯಾರಂಟಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಂಗಳೂರು ಸ್ಪೆಷಲ್ ಒಣ ಸಿಗಡಿಯ ಚಟ್ನಿ ಮಾಡ್ತಾ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಬಾಣಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಐದು ಮೆಣಸಿನ್ಕಾಯಿ, ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಗಿಡ್ಡೆ ಮೆಣಸಿನ್ಕಾಯಿ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಉಬ್ಬಿ ಬರಬೇಕು, ಅಲ್ಲಿ ತನಕ ಪ್ರ ನಾವು ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಆಗಿದೆ, ಸಾಕು. ಈಗ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ, ನಾಲ್ಕು ಹೆಸರು ಬೆಳ್ಳುಳ್ಳಿ, ಸಣ್ಣ ಗಾತ್ರದ ಹುಣಸೆಹಣ್ಣು, ಹಾಗೆ ಫ್ರೈ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿನ ಇದಕ್ಕೆ ಹಾಕಿ ನಾವೀಗ ಗ್ರೈಂಡ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ನೀರು ಹಾಕದೆ ಗ್ರೈಂಡ್ ಮಾಡ್ತೇನೆ, ಯಾಕಂದರೆ ಪುಡಿ ಪುಡಿ ಆಗಬೇಕು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವ. ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಪುಡಿ ಪುಡಿ ಆಗಬೇಕು. ನಾನು ನೀರು ಹಾಕಿಲ್ಲ ನೋಡಿ, ಆಗ ಈ ಥರ ಬರ್ತದೆ, ತುಂಬ ಚೆನ್ನಾಗಿರ್ತದೆ. ಈಗ ನಾವು ಒಣಸಿಗಡಿಯನ್ನು ಫ್ರೈ ಮಾಡ್ಕೊಳ್ಬೇಕು. ಅದೇ ಬಾಣಲೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಲ್ಲಿವರೆಗೆ ಅಂದರೆ ಅದರ ಪರಿಮಳ ಕೂಡ ಬರಬೇಕು. ಮತ್ತು ಫ್ರೈ ಆದಾಗ ನಮಗೆ ಗೊತ್ತಾಗ್ತದೆ, ಬಣ್ಣ ಚೇಂಜ್ ಆಗ್ತದೆ, ಬದಲಾಗ್ತದೆ. ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಮತ್ತು ಇದು ಸೀಬಾರ್ದು, ಸೀದೋಗಬಾರ್ದು. ಈ ಥರ ಫ್ರೈ ಮಾಡ್ತಾನೇ ಇರಬೇಕು. ಮತ್ತು ಒಣಸಿಗಡಿ ನೋಡಿ ತುಂಬ ಚೆನ್ನಾಗಿದೆ ಇದು. ಮತ್ತು ಈ ರೀತಿಯ ಒಂದು ಚಟ್ನಿ ಮಾಡಿ ಮಳೆಗಾಲಕ್ಕೊಂದು ತಿಂದರೆ ಉಂಟಲ್ಲ, ಅಷ್ಟು ಚೆನ್ನಾಗಿರ್ತದೆ. ತುಂಬ ದೇಹಕ್ಕೆ ಹಿತ ಅಂತ ಅನಿಸ್ತದೆ ನಮಗೆ. ಬಿಸಿ ಬಿಸಿ ಗಂಜಿ ಜೊತೆ ಒಂದು ಒಣ ಸಿಗಡಿದು ಚಟ್ನಿ ಅಂತ ಹೇಳಿದರೆ ಸೂಪರ್ ಕಾಂಬಿನೇಷನ್. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನಾನು ಉಪ್ಪು ಕಡಿಮೆ ಹಾಕಿದ್ದೇನೆ, ಯಾಕಂದರೆ ಇದರಲ್ಲಿ ಉಪ್ಪು ಇರ್ತದೆ. ಮತ್ತು ನಾವು ಮಿಕ್ಸ್ ಮಾಡುವಾಗ ನೋಡಿ ಹಾಕ್ಕೊಂಡ್ರೆ ಆಯಿತು. ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವ ಮಸಾಲೆಗೆ ಹುರಿದಿಟ್ಕೊಂಡಿರುವ ಸಿಗಡಿಯನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಉಂಟಲ್ಲ, ನಾವು ಮಂಗಳೂರಲ್ಲಿ ಇದಕ್ಕೆ ಪೊಡಿ ಎಟ್ಟಿ ಅಂತ ಹೇಳ್ತೇವೆ. ಅಂದರೆ ಸಿಗಡಿಗೆ ನಾವು ಎಟ್ಟಿ ಅಂತ ಹೇಳುದು, ಎಟ್ಟಿದ ಪೊಡಿ ಅಂತ. ದೊಡ್ಡ ಎಟ್ಟಿ ಕೂಡ ಇರ್ತದೆ ಸಿಗಡಿ. ಚ ಇದು ಮಾತ್ರ ಚಟ್ನಿಗೆ ತುಂಬ ಚೆನ್ನಾಗಿರ್ತದೆ ಸಣ್ಣದರಲ್ಲಿ ಮಾಡಿದರೆ, ಯಾಕಂದರೆ ಚೆನ್ನಾಗಿ ಮಸಾಲೆ ಜೊತೆ ಚೆನ್ನಾಗಿ ಬೆರೀತದೆ ಇದು. ನಮ್ಮ ಮಂಗಳೂರಿನ ಕುಚ್ಚಲಕ್ಕಿ ಗಂಜಿ ಜೊತೆ ಸೂಪರ್ ಕಾಂಬಿನೇಷನ್. ಉಪ್ಪು ಕಡಿಮೆ ಇದ್ದಲ್ಲಿ ಮಾತ್ರ ಇದಕ್ಕೆ ಉಪ್ಪು ಹಾಕ್ಕೊಳ್ಬೇಕು, ಇಲ್ಲದಿದ್ದರೆ ಸ್ವಲ್ಪ ಇದು ಚಟ್ನಿ ಮಾಡಿ ಸ್ವಲ್ಪ ಹೊತ್ತಾದ ನಂತರ ಇದು ಉಪ್ಪು ಎಳ್ಕೊಳ್ತದೆ. ನೋಡಿ, ಸರಿಯಾಗಿ ಮಿಕ್ಸ್ ಆಗಿದೆ, ಚಟ್ನಿ ರೆಡಿ ಆಗಿದೆ. ಇವತ್ತಿನ ಒಣ ಸಿಗಡಿಯ ಚಟ್ನಿ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಹಾಗೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.